ಒಂದು ಹಣ್ಣಲ್ಲಿ 6 ಬೀಜ ಇರುತ್ತೆ.
ಹಾಂ ಸರ್.
6 ಬೀಜ ಈ ಒಂದು ಹಣ್ಣು ಮಾರ್ಕೆಟ್ನಾಗ ಮಾರಾಟ ಮಾಡಿದರೆ 5 ರೂಪಾಯಿ ಒಂದು ಹಣ್ಣು.
ಹ್ಞೂ ಸರ್.
ನಾವು ಇದೇ ಈ ಹಣ್ಣಲ್ಲಿ 6 ಬೀಜದಲ್ಲಿ ನಮಗೆ 4 ಬೀಜ ಹುಟ್ಟಿದ್ರು ನಾವು 25 ರೂಪಾಯಿಗೆ ಒಂದು ಸಸಿ ಮಾರಿದರೆ ಒಂದು ಹಣ್ಣಿಂದ 100 ರೂಪಾಯಿ ತೆಗಿತೀವಿ ನಾವು.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ತೋಟಗಾರಿಕೆ ಇಲಾಖೆಯ ಒಂದು ನಿಡ್ಸೇಸಿ ಫಾರ್ಮ್ನದು, ಕುಷ್ಟಗಿ ತಾಲೂಕಿನ ನಿಡ್ಸೇಸಿ ಅಂತ. ಈ ನಿಡ್ಸೇಸಿ ಫಾರ್ಮ್ನಲ್ಲಿ ಒಂದು ವಿಶೇಷವಾದ ಒಂದು ಬೆಳೆ ಅಂದ್ರೆ ಉನ್ನತ ತಂತ್ರಜ್ಞಾನ. ಅಂದ್ರೆ ಇವತ್ತು ಇಸ್ರೇಲ್ ಮಾಡೆಲ್ ಪದ್ಧತಿಯಲ್ಲಿ ನೀವು ನೋಡ್ತಾ ಇರ್ಬೋದು, ಇಸ್ರೇಲ್ ಮಾದರಿಯ ತೋಟ ಕ್ಷೇತ್ರ ನಿಡ್ಸೇಸಿ. ಇಲ್ಲಿ ಏನಂತ ಉನ್ನತ ತಂತ್ರಜ್ಞಾನ ಅಂದ್ರೆ ಇಲ್ಲಿ ಬೆಳೆ ಇಲ್ಲ ಅಂಥ ಜಾಗದಲ್ಲಿ, ಅಂದ್ರೆ ಪೂರ್ತಿ ಜವಳು ಭೂಮಿಯಲ್ಲಿ ಕೂಡ ನಾವು ಒಂದು ಅತ್ಯುತ್ತಮವಾದ ಬೆಳೆ ಪಡಿಬೋದು. ಯಾವ ರೀತಿ ಪಡಿಬೋದು ಅಂತಂತೇಳಿ ಇಲ್ಲಿ ಒಂದು ಮಾಡೆಲ್ ಆಗಿ ನಮ್ಮ ಕೊಪ್ಪಳ ಜಿಲ್ಲೆಯ ತೋಟಗಾರಿಕೆ ಇಲಾಖೆಯಿಂದ ಒಂದು ಇದು ಮಾಡ್ಯಾರ. ಅದು ಯಾವ ಥರ ರಿಂಗ್ ಹಾಕಿ ಮತ್ತು ಅದಕ್ಕೆ ಯಾವ ಥರ ಗೊಬ್ಬರ ನಿರ್ವಹಣೆ ಮಾಡ್ಯಾರ ಮತ್ತು ಅದು ಯಾವ ಥರ ನೀರು ನಿರ್ವಹಣೆ ಮಾಡ್ತಾರೆ ಅಂತೇಳಿ ಆ ಸರ್ ಜೊತೆಗೆ, ಅಂದರೆ ಈ ತೋಟಗಾರಿಕೆ ಕ್ಷೇತ್ರದ ಅಧಿಕಾರಿ ಜೊತೆಗೆ ಮಾತಾಡೋಣ. ಜೊತೆಗೆ ಇದು ರೈತರಿಗೆ ಎಷ್ಟು ಲಾಭ ಆಗುತ್ತೆ ಮತ್ತು ಯಾಕಂದರೆ ಇವತ್ತು ನಾವು ಇಸ್ರೇಲ್ ಮಾಡಲ್ ಅನ್ನೋದು ಒಂದು ಹೊಸ ಪದ್ಧತಿ. ರೈತರಿಗೆ ಒಂದಿಷ್ಟು ಸ್ವಲ್ಪ ಜಾಗದಲ್ಲಿ, ಅಂದ್ರೆ ನಾವು 10 ಎಕರೆ ಬೆಳೆದಲ್ಲಿ 10 ಗುಂಟೆದಲ್ಲಿ ಲಾಭ ತೆಗಿಬೇಕು, ಅತಿ ಹೆಚ್ಚು ಲಾಭ ತೆಗಿಬೇಕು. ಅದು ಆ ಮಾಡಲ್ಲ ಇವತ್ತು ಇಲ್ಲಿ ಅಳವಡಿಸ್ಕೊಂಡ್ರೆ ಇದು ಎಷ್ಟು ಲಾಭ ಆಗುತ್ತಾ ಮತ್ತು ಯುವ ಯುವ ರೈತರಿಗೆ ಎಷ್ಟು ಅನುಕೂಲ ಆಗುತ್ತಾ ಅಂತ ಅವ್ರ ಸರ್ ಜೊತೆ ಮಾತಾಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ. ಯಾಕಂದರೆ ಈ ಮಾಡಲ್ಲು ನಿಮ್ಗೆ ಭಾಳಷ್ಟು ಯೂಸ್ ಆಗುತ್ತಾ ಅಂತ ನಾನು ಹೇಳ್ತೀನಿ. ಯಾಕಪ್ಪ ಅಂತಂದರೆ ಇಸ್ರೇಲ್ ಮಾಡಲ್ ಪದ್ಧತಿ ಒಂದು ನಮ್ಮ ವರ್ಲ್ಡ್ನಲ್ಲೇ ಒಂದು ಹೆಸರು ಮಾಡಿದ್ದು. ಹೀಗಾಗಿ ಇದನ್ನು ಯಾರಾದರೂ ನಮ್ಮ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಸರ್, ಈ ಇಸ್ರೇಲ್ ಮಾಡಲ್ ಇದು ಯಾವ ರೀತಿ ರೈತರಿಗೆ ಲಾಭ ಆಗ್ಬೋದು ಸರ್? ಒಂದು ಒಳ್ಳೆ ಕಾಯಿ ಸರ್.
ಈಗ ನೋಡ್ರಿ, ಇದು ಏನಂದರೆ ಇದು ಸೌಳು ಭೂಮಿ. ಸೌಳು ಭೂಮಿಯಲ್ಲಿ ಬರಲಾರ್ದಕ್ಕೆ ನಾವು ಈ ಥರ ರಿಂಗ್ ಮಾಡಿಸಿದ್ದೀವಿ. ನಾವು ಮಾಮೂಲಿಯಾಗಿ ಮನೆಗೆ ಬಳಸೋಂಥ ಏನು ಬಳಸ್ತಾರಲ್ಲ ಅಂಥ 2 ರಿಂಗ್ಗಳಿಟ್ಟು ಇದಕ್ಕೆ ಮಣ್ಣು ಗೊಬ್ಬರ ಇದಕ್ಕೆ ಸಮ ಪ್ರಮಾಣವಾಗಿ ತುಂಬಿಸಿ ಮೊದಲು ಅದಕ್ಕೆ ಮಣ್ಣೆಲ್ಲ ಸ್ಟೆರಲ್ ಮಾಡೇ ನಾವು ಇದು ಮಾಡಿರ್ತೀವಿ. ಇದು ನಾಟಿ ಮಾಡಿಬಿಟ್ಟು 2 ವರ್ಷ ಆಯ್ತು. ಇದು ತಳಿ ಕಾಗ್ಜಿ ಅಂತಂದು, ಇದು ಬಿಜಾಪುರಲ್ಲಿ ಫೇಮಸ್ ಇದು ನಿಂಬಿದು.
2 ವರ್ಷ ಸರ್. ಹಾಂ ಸರ್. ಹಾಂ ಸರ್.
ನಾವು ಇದನ್ನು ನಾಟಿ ಮಾಡಿ 2 ವರ್ಷ. 2 ವರ್ಷ ಆದರೆ 50 ಗಿಡ ಅದಾವೆ ಇವು.
ಹ್ಞೂ
ಸುಮಾರು 10 ಗುಂಟೆನೂ ಇಲ್ಲ, 10 ಗುಂಟೆಕಿನ್ನ ಕಡಿಮೆನೇ ಇದು.
ಹಾಂ ಸರ್.
ಈ ಇದರಲ್ಲಿ 50 ಗಿಡದಲ್ಲಿ ಮಿನಿಮಮ್ ಅಂದರೂ 1000 ಕಾಯಿ ಐತಿ ಇದರಲ್ಲಿ ಗಿಡದಾಗ. ಈಗ ನೋಡ್ಬೋದು ನೀವು ಈ ಥರ ಕಾಯಿ ಹೆಂಗೈತೆ, ಸುಮಾರು ಕಾಯಿ.
ಹೌದು ಸರ್.
ಇನ್ನೂ ಸಣ್ಣ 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 ಕಾಯಿಗಳೆಲ್ಲ ಸಿಕ್ಕಾಪಟ್ಟೆ ಐತಿ ಇಲ್ಲಿ, ಸಿಕ್ಕಾಪಟ್ಟೆ ಕಾಯಿ ಐತೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಈಗ ನೋಡ್ರಿ, ಇದರಲ್ಲಿ ನೋಡ್ತನಂದರೆ ನೋಡಿರಿ ಕಾಯೆಲ್ಲ ನೋಡಿರಿ, ಸಣ್ಣ ಸಣ್ಣ ಕಾಯೆಲ್ಲ ಸಿಕ್ಕಾಪಟ್ಟೆ ಐತೆ.
ಹೌದು ಸರ್, ಸಣ್ಣ ಸಣ್ಣ ಕಾಯಿಗಳ ಸಾಕಷ್ಟು ಸರ್, ಸಣ್ಣ ಸಣ್ಣ ಕಾಯೆಲ್ಲ ಸಾಕಷ್ಟು ಕಾಯಿಗಳು ಈಗ ನೋಡ್ಬೋದು ಸರ್.
ಹಾಂ, ಸಣ್ಣ ಕಾಯಿ
ಇದ್ರಾಗ
ಗಿಡಕ್ಕೆ ಮಿನಿಮಮ್ ಅಂದರೂ 1000 ಕಾಯಿವರೆಗೂ ಐತ್ರಿ ಈಗ ಇಲ್ಲಿ.
1000 ಸರ್.
ಹಾಂ, 1000 ಕಾಯಿವರೆಗೂ ಐತೆ.
ಹ್ಞೂ ಹ್ಞೂ ಸರ್, ಹೌದು ಸರ್, ಎಲ್ಲ ಗಿಡದಲ್ಲೇ.
ಇದು ಹಚ್ಚಿ 2 ವರ್ಷದ ಗಿಡ.
ಹ್ಞೂ
ಈಗ ಬೇರೆ ಕಡೆ ನಿಂಬೆ ಬಿಟ್ಟರೆ ಒಂದೊಂದು ಬಿಡ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಈ ಥರ ಗೊಂಚಲು ಗೊಂಚಲು ಕಾಯಿ ಬಿಡ್ತೈತಿ. ಈ ಥರ ಗೊಂಚಲು ಗೊಂಚಲು ಸೈಜುನು ಒಳ್ಳೆ ಚೆನ್ನಾಗಿ ಸೈಜ್ ಬರುತ್ತೆ. ನಾವು ಇದನ್ನು ಏನಂದ್ರೆ ನೀವು ಮಾರ್ಕೆಟ್ಗೇನು ಮಾರಾಟ ಮಾಡ್ಬೋದು 50 ಗಿಡದಲ್ಲಿ.
ಹ್ಞೂ
ನಾವು ಇದನ್ನು ಮದರ್ ಬ್ಲಾಕ್ ಮಾಡ್ಕೊಂಡಿದ್ದೀವಿ.
ಹ್ಞೂ
ಮದರ್ ಬ್ಲಾಕ್ ಅಂದರೆ ಇದರಿಂದ ನಾವು ಇದ್ರ ಬೀಜದಿಂದ ಸಸಿಗಳನ್ನು ಮಾಡಿ ರೈತರಿಗೆ ಇದೇ ತಳಿ ಕೊಡೋಕಂತನ ನಾವೊಂದು ಇದನ್ನು ಮಾಡಿದ್ವಿ. ಮತ್ತು ರೈತರು ಇಂಥ ಸೌಳು ಭೂಮಿಯಲ್ಲೇ ತಾವು ಅಂಥ ಸೌಳು ಭೂಮಿ ಇದ್ದರೆ ಈ ಥರನೂ ತಾವು ಮಾಡ್ಬೋದು. ಇದು ಸುಮಾರು ಮಳೆ ಆದರೆ ಒಂದು 15-20 ದಿವಸವರೆಗೂ ನೀರು ಇಂಗಂಗಿಲ್ಲ ಭೂಮಿ, ಅಂತ ಇದ್ರ ಭೂಮಿ ಅದು ನೀರೇ ನಿಲ್ಲಂಗಿಲ್ಲ.
ಓ ಹ್ಞೂ
ಇದು ಇಂಥ ಜಮೀನಲ್ಲಿ ನಾವೇನು ಮಾಡೀವಿ, ರಿಂಗ್ ಹಾಕಿ ಅದು ಮಣ್ಣು ತುಂಬಿಸಿ ಸ್ಟೆರಲ್ ಮಾಡಿ ಗೊಬ್ಬರ ಹಾಕಿ ಅದು ಕಾಜಿ ವೆರೈಟಿಯನ್ನು ನಾಟಿ ಮಾಡೀವಿ. ಇದು ನೋಡಿರಿ ಹಣ್ಣೆಲ್ಲ ಒಳ್ಳೆ ಸೈಜು. ಇದರಲ್ಲಿ ಸುಮಾರು ಒಂದು ಹಣ್ಣಲ್ಲಿ 6 ಬೀಜ ಇರುತ್ತೆ.
ಹೌದು ಸರ್. ಹಾಂ ಸರ್.
6 ಬೀಜ ಈ ಒಂದು ಹಣ್ಣು ಮಾರ್ಕೆಟ್ನಾಗ ಮಾರಾಟ ಮಾಡಿದರೆ 5 ರೂಪಾಯಿ ಒಂದು ಹಣ್ಣು.
ಹ್ಞೂ ಸರ್.
ನಾವು ಇದೇ ಈ ಹಣ್ಣಲ್ಲಿ 6 ಬೀಜದಲ್ಲಿ ನಮಗೆ 4 ಬೀಜ ಹುಟ್ಟಿದ್ರು ನಾವು 25 ರೂಪಾಯಿಗೆ ಒಂದು ಸಸಿ ಮಾರಿದರೆ ಒಂದು ಹಣ್ಣಿಂದ 100 ರೂಪಾಯಿ ತೆಗಿತೀವಿ ನಾವು ಇದರಿಂದ ಇನ್ಕಮ್ಮು.
ಹೌದು ಹೌದು ಹಾಂ ಸರ್.
ಇದೇ ಸರ್ಕಾರದಿಂದ ಇದಕ್ಕೆ ನಮ್ಮ ಫಾರ್ಮ್ ಇಂತಿಂಥ ಸಣ್ಣ ಸಣ್ಣದರಲ್ಲೇ ಮಾಡಿ ವರ್ಷ ನಾವು 1-1.5 ಕೋಟಿ ರೂಪಾಯಿವರೆಗೂ ಸರ್ಕಾರಕ್ಕೆ ಇನ್ಕಮ್ ಕೊಡ್ತೀವಿ. ಇಲ್ಲೊಂದು 6-7 ಜನ ಕೆಲಸದವ್ರು ಇದ್ದಾರೆ, ಅಷ್ಟು ಜನ ಸೇರ್ಕೊಂಡು ಇದನ್ನು ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಸರ್, ರೈತರಿಗೆ ಇದು ಮಾಡಲ್ ಎಷ್ಟು ಹೆಲ್ಪ್ಫುಲ್ ಆಗ್ಬೋದು ಸರ್?
ಒಳ್ಳೆ ಚೆನ್ನಾಗೈತಿ ಇದನ್ನು. ನೋಡಿರಿ, ಸೌಳು ಜಮೀನಂತ ಖಾಲಿ ಬಿಟ್ಟಿರ್ತಾರೆ, ಅದನ್ನು ಬಿಡೋ ಬದಲು ಅವ್ರು ಇಂಥ ಭೂಮಿ ಇದ್ರೆ ಈ ಮೆಥಡ್ನ್ಯಾಗ ಅವರು ಈ ಮಾಡ್ಬೋದು.
ಹ್ಞೂ
ನೀರು ನೋಡ್ರಿ ಇಲ್ಲಿ ಸುಮಾರದಿಂದ ನೀರು ಹಾಗೆ ಇಂತಿರ್ತಿ ಇಲ್ಲಿ.
ಹ್ಞೂ ಹ್ಞೂ ಸರ್, ಒಳ್ಳೆ ಭೂಮಿ ಇದ್ರೆ ಈ ಥರ ಈ ಮಾಡಲ್.
ಇಂಥಲ್ಲೇ ಒಳ್ಳೆ ಭೂಮಿ ಇದ್ದರೆ ಈ ರಿಂಗ್ ಮಾಡೋದು ಬೇಕಾಗಿಲ್ಲ.
ಹಾಂ ಸರ್.
ಭೂಮಿಯಲ್ಲೇ ಅವ್ರು ಗುಂಡಿ ತೆಗೆದು ಅದಕ್ಕೆ ಏನೇನು ಗೊಬ್ಬರ ಅವು ಬೇಕು ಅವನ್ನೆಲ್ಲ ತುಂಬಿಸ್ಬಿಟ್ಟು ಅದನ್ನು ಮಾಡ್ಬೋದು.
ಹ್ಞೂ ಮಾಡ್ಬೋದು ಸರ್. ಸರ್, ಈಗ ಈ ಮಾಡೆಲ್ ಮಾಡಿಂದ ಎರಡನೇ ವರ್ಷಕ್ಕೆ ಸರ್ ಕಾಯಿ ಸ್ಟಾರ್ಟ್.
ಹಾಂ, ಎರಡನೇ ವರ್ಷಕ್ಕೆ ಇದು ಸ್ಟಾರ್ಟ್ ಆಗೈತಿ ಈ ಫಸಲು ಕೊಡೋಕೆ.
ಹ್ಞೂ ಸರ್.
ಇದರಲ್ಲಿ ನಿಂಬೆಯಲ್ಲಿ ತಳಿಗಳು ಇರ್ತವೆ.
ಹ್ಞೂ ಸರ್.
ಒಂದು ಗಜನಿಂಬೆ ಅಂತ ಐತೆ, ಇನ್ನೊಂದು ಇದು ಕಾಜಿ ನಿಂಬೆ, ಇನ್ನೊಂದು ಏನಂದರೆ ಬಾಲಾಜಿ ಅಂತ ಕರೀತಾರೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಅದು ಹೆಚ್ಚಾನೆಚ್ಚು ಒಳ್ಳೆ ಇಳುವರಿ ಕೊಡೋದಂದ್ರೆ ಇದನ್ನೇ ಜಾಸ್ತಿ ಯೂಸ್ ಮಾಡ್ತಾರೆ ಇದನ್ನು.
ಕಾಜಿಗೆ ಹಾಂ ಹಾಂ ಸರ್. ಹಾಂ ಸರ್. ಸರ್, ಇದು ಮದರ್ ಪ್ಲಾಂಟಾಗಿ ರೈತರಿಗೆ.
ಹಾಂ, ಇದು ಮದರ್ ಬ್ಲಾಕು. ನಾವು 50 ಗಿಡದಲ್ಲಿ ಇದರ ಬರ್ತಕ್ಕಂಥ ಹಣ್ಣುಗಳನ್ನು ಅಷ್ಟು ತೆಗೆದು ಅದ್ರ ಬೀಜ ತೆಗೆದು ಆ ಬೀಜಕ್ಕೇನು ಮಾಡ್ಬೇಕು ಅದನ್ನು ಮಾಡಿ ಅದನ್ನು ನಾಟಿ ಮಾಡ್ತೀವಿ ನಾವು.
ಹಾಂ ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್. ಹಾಂ ಹಾಂ ವಾಪಸ್ ಇವನ್ನ ಬೀಜನ.
ವಾಪಸ್ ನಾಟಿ ಮಾಡಿ ಇದರಿಂದ ನಾವು ಮಿನಿಮಮ್ ಒಂದು ಹಣ್ಣಿಂದ 4 ಬೀಜ ಸಿಕ್ಕು ಅಂದರೆ 4 ಸಸಿಗಳು, ಒಂದು ಸಸಿಗೆ ನಾವು 25 ರೂಪಾಯಿ ಮಾಡಿದರೂ 100 ರೂಪಾಯಿವರೆಗೂ ನಾವು ತೆಗಿಬೋದು ಇದ್ರಾಗ ಇನ್ಕಮ್
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಸಸಿ ಮಾರಾಟ.
ಸರ್, ಇದು ಗ್ರಾಫ್ಟೆಡ್?
ರೈತರು ನಾಟಿ ಮಾಡಿದರೆ ಅವ್ರು ಡೈರೆಕ್ಟ್ ಮಾರ್ಕೆಟ್ಗೆ ಹೋಗ್ಬೋದು.
ಹಾಂ.
ಒಂದೊಂದು ಸಾವಿರ ಹಣ್ಣು ಕೊಡುತ್ತಂದ್ರೆ ಅದೇನು ರೈತರಿಗೆ ಒಳ್ಳೆ ಆದಾಯ.
ಹಾಂ ಸರ್. ಒಂದು ಒಳ್ಳೆ ಆದಾಯ ಸರ್. ಹಾಂ ಸರ್.
ಅವರಿಗೆ ವಾರ ಮೇಂಟೈನ್ ಮನೆಗೆ ಬರ್ತಕ್ಕಂಥದ್ದೆಲ್ಲ ಅವರು ಇದರಲ್ಲಿ ಖರ್ಚು ತಕ್ಕೋಬೋದು ರೈತರು.
ಹ್ಞೂ ಹ್ಞೂ ಸರ್, ಹಂಗಂದ್ರೆ ಇದು ಗ್ರಾಫ್ಟೆಡ್ ಅಲ್ಲ ಸರ್?
ಇದು ಗ್ರಾಫ್ಟೆಡ್ ಅಲ್ಲ, ಇದು ಸೀಡಿಂದನ ಮಾಡಿರೋದು.
ಅಂದ್ರೆ ಸರ್ ಹಾಂ. ಹಾಂ ಸರ್.
ಸೀಡಿಂದನ ಮಾಡಿ ಸಸಿ ಕೊಟ್ಟಿರೋದು.
ಹಾಂ.
ಗ್ರಾಫ್ಟೆಡ್ ಮಾಡ್ತಾರೆ. ಗ್ರಾಫ್ಟೆಡ್ ಅಂದ್ರೆ ಭಾಳ ವರ್ಷ ಬರಂಗಿಲ್ಲ ಅಂತದು.
ಹಾಂ ಸರ್.
ಗ್ರಾಫ್ಟೆಡ್ ಸುಮಾರು ಅದು ಸಸಿ ಹೇಳ್ತಾರೆ ಸಕ್ಸಸ್ ಇಲ್ಲ ಅಂತ.
ಹಾಂ ಸರ್.
ನಾವು ಇದು ಸೀಡಿಂದ ಮಾಡಿರೋಂಥ ಸಸಿಗಳು.
ಸಸ್ಯಗಳು ಸರ್.
ಹ್ಞೂ.
ಹಾಂ ಹಾಂ. ನೋಡಿ ಸ್ನೇಹಿತರೆ, ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ನಿಡಶೇಸಿ ಫಾರ್ಮ್ನಲ್ಲಿದೆ. ಇದು ನಿಡಶೇಸಿ ಫಾರ್ಮ್ ಏನು ವಿಶೇಷ ಅಂದ್ರೆ, ರೈತರು ಇವತ್ತೇನಂದ್ರೆ ಎಂಥ ಬೆಳೆದಿಲ್ಲ ಅಂತಂದ್ರೆ ಆ ಹೊಲದಲ್ಲಿ ನಾವು ಬೆಳಿಬೇಕು. ಯಾವ ಥರ ಬೆಳಿಬೋದು ಅಂತಂದ್ರೆ ಇದೊಂದು ಇಸ್ರೇಲ್ ಮಾಡಲ್ ಆ ಪದ್ಧತಿ. ಇವತ್ತು ನಾವು ನೋಡ್ಬೋದು, ಲಿಂಬೆ ತೋಟದಲ್ಲಿ ಇದ್ವಿ. ಇದು ಕಾಜಗಿ ಲಿಂಬೆ ಅಂತಂತ ಹೇಳ್ತಾರೆ ಸರ್. ಇದು ಒಂದು ಗಿಡಕ್ಕೆ ಕನಿಷ್ಠ ಅಂದ್ರೆ 1000 ಕಾಯಿ ಬಿಟ್ಟೇ ಬಿಡ್ತಾವೆ. ನೋಡ್ರಿ ಯಾವ ಥರ ಐತಿ ಅದು ಗಿಡ ಇರೋದು 2 ವರ್ಷದ ಗಿಡ 1000 ಕಾಯಿ. ಅವ್ರು ಏನು ಮಾಡ್ರ, ಬಹಳಷ್ಟು ಈಸಿಯಾಗಿ ಮೆಥಡ್ ಅಳಸ್ಕೊಂಡ್ರೆ ಅಂದ್ರೆ ಎರಡೇ ಎರಡು ರಿಂಗ್ ಹಾಕಿ ಅದು ಡ್ರಿಪ್ ಮುಖಾಂತರ ನೀರಿಂದು, ಆಮೇಲೆ ಅದಕ್ಕೆಲ್ಲ ಯಥೇಚ್ಛವಾಗಿ ನಾವು ಏನು ನಮ್ಗೆ ಲಿಂಬೆ ಗಿಡಕ್ಕೆ ಏನು ಬೇಕು ಆ ಪೋಷಕಾಂಶಗಳನ್ನು ಇದರಲ್ಲೇ ನಾವು ಆ ರಿಂಗ್ನಲ್ಲೇ ತುಂಬಿ ಅದಕ್ಕೆ ಕೊಡಬೇಕಾದಾಗ ಕೊಟ್ಟರೆ ಅದು 2 ವರ್ಷದಲ್ಲಿ ಇವತ್ತು ಒಳ್ಳೆ ಒಂದು ಫಸಲು ಪಡಿಬೋದು. ಆದರೆ ಇಲ್ಲಿ ಯಾಕೆ ರಿಂಗ್ ಬಳಸ್ಕೊಂಡ್ರೆ, ಇದು ಯಾಕೆ ಈ ಮಾಡಲ್ ಬಳಸ್ಯಾರ ಅಂದ್ರೆ ಇಲ್ಲಿ ಜೌಳು ಭೂಮಿ, ಈ ಜೌಳು ಭೂಮಿ ಇರೋದ್ರಿಂದ ಇದನ್ನು ಇಲ್ಲಿ ಬಳಸ್ಯಾರ. ಅಂದ್ರೆ ನಮ್ಮದು ಫಲವತ್ತಾದ ಭೂಮಿ ಇದ್ದರೆ ಕೆಳಗಡೆನ ನಾವು ಮಾಡ್ಬೋದು, ಇಲ್ಲ ನಮ್ಮದು ಏನು ಬೆಳೆಯಲ್ಲ ಅಂದರೆ ಈ ಥರ ಇಸ್ರೇಲ್ ಮಾಡಲ್ ಬಳಸಿ ನಾವು ಒಂದು ಒಳ್ಳೆ ಇಳುವರಿ ಪಡಿಬೋದು ಅಂತ ಹೇಳ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.